ಶ್ರೀನಿವಾಸಪುರ ಪಟ್ಟಣ ಹೊರವಲಯದ ಶ್ರೀ ವಿಜಯಾದ್ರಿ ಗ್ರೂಪ್ಸ್ ಆಫ್ ಇನ್ಸ್ಟಿಟ್ಯೂಷನ್ ವತಿಯಿಂದ ಶನಿವಾರ ವಿದ್ಯಾರ್ಥಿಗಳ ಹಾಗೂ ಉಪನ್ಯಾಸಕರ ಸಮ್ಮೇಳನ ಕಾರ್ಯಕ್ರಮಕ್ಕೆ ಜಿಲ್ಲಾ ಸಮಾಜ ಕಲ್ಯಾಣ ಜಂಟಿ ನಿರ್ದೇಶಕ ಎಂ ಶ್ರೀನಿವಾಸ್ ಅವರು ಚಾಲನೆ ನೀಡಿ ಮಾತನಾಡಿ, ಯಾವುದೇ ವಿದ್ಯಾರ್ಥಿ ಓದದೆ ಪರೀಕ್ಷೆ ಸಮಯದಲ್ಲಿ ದೇವರನ್ನ ನೆನೆದ್ರೆ ಏನೂ ಪ್ರಯೋಜನವಿಲ್ಲ. ಶಿಕ್ಷಕರು ಬೋಧಿಸುವ ಪಾಠವನ್ನು ಅಂದೇ ಆಸಕ್ತಿಯಿಂದ ಓದಬೇಕು. ತಾವು ಎಷ್ಟೇ ಉನ್ನತ ವ್ಯಾಸಂಗಕ್ಕೆ ಹೋದರೂ ತಮ್ಮ ತಂದೆ ತಾಯಿಗಳ ಹಾಗೂ ಒಡನಾಡಿಗಳ ಜೊತೆ ಉತ್ತಮ ಬಾಂಧವ್ಯ ಹೊಂದಬೇಕು ಅಂತ ಸಲಹೆ ನೀಡಿದರು. ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಉಪನ್ಯಾಸಕ ಜಿಎಂ ಗಂಗಪ್ಪ ಮಾತನಾಡಿ, ವಿದ್ಯಾರ್ಥಿಗಳು ಆರೋಗ್ಯಕರ ಹವ್ಯಾಸಗಳನ್ನು ರೂಢಿಸಿಕೊಳ್ಳುವ ಮೂಲಕ ಕನಸುಗಳನ್ನು ಕಟ್ಟಿಕೊಂಡು ಶಿಕ್ಷಣ ಕೊಡಿಸುವ ಪೋಷಕರಿಗೆ ಒಳ್ಳೆಯ ಹೆಸರು ತರಬೇಕು. ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣವನ್ನು ಪಡೆದಾಗ ಮಾತ್ರ ಸಮಾಜದ ಮುಖ್ಯ ವಾಹಿನಿಗೆ ಬರಲು ಸಾಧ್ಯ ಅಂತ ತಿಳಿಸಿದರು. ಯುಪಿಎಸ್ಸಿ ರ್ಯಾಂಕ್ ವಿಜೇತೆ ಡಾಕ್ಟರ್ ಆರ್ ಮಾಧವಿ ಮಾತನಾಡಿ, ಸಾಧನೆಗೆ ಅಸಾಧ್ಯ ಎನ್ನುವುದು ಯಾವುದೂ ಇಲ್ಲ. ಸತತ ಪ್ರಯತ್ನದೊಂದಿಗೆ ಎಲ್ಲ ಗುರಿಯ ಛಲವನ್ನು ಸಾಧಿಸಲು ಸತತ ಪ್ರಯತ್ನ ಮಾಡಲೇಬೇಕು ಅಂತ ಅನುಭವಗಳನ್ನು ತಿಳಿಸಿಕೊಟ್ರು. ಇದೇ ಸಮಯದಲ್ಲಿ ಯುಪಿಎಸ್ಸಿ ಪರೀಕ್ಷೆಯಲ್ಲಿ 446ನೇ ರ್ಯಾಂಕ್ ಪಡೆದ ಡಾಕ್ಟರ್ ಆರ್ ಮಾಧವಿ ಅವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಬಿಇಒ ಬಿಸಿ ಮುನಿಲಕ್ಷ್ಮಯ್ಯ, ಪುರಸಭೆ ಅಧ್ಯಕ್ಷ ಬಿಆರ್ ಭಾಸ್ಕರ್, ನಾಮಿನಿ ಸದಸ್ಯ ಹೇಮಂತ್, ಶಿಕ್ಷಕರಾದ Srinivas, doctor Ravikumar, Vijayadri group of institution ಅಧ್ಯಕ್ಷ ಆರ್ ನಾರಾಯಣಸ್ವಾಮಿ, ಪ್ರಾಂಶುಪಾಲ ಎವಿ ಬಾಬುಗೌಡ, ಉಪ ಪ್ರಾಂಶುಪಾಲ ಕುಬೇರ್ಗೌಡ ಹಾಗೂ ಸಿಬ್ಬಂದಿ, ಹಳೆ ವಿದ್ಯಾರ್ಥಿಗಳು ಭಾಗವಹಿಸಿದರು.
ಏನು ಮೂಢನಂಬಿಕೆಗಳು ಬದುಕ್ತಾ ಇದೀವಲ್ಲ, ಆ ಬದುಕು ಬದುಕಬಾರದು ಅಂತ. ಅದಕ್ಕೆ ಜ್ಞಾನ ಬೇಕು. ಯಾರು ಜ್ಞಾನರು ತಿಳುವಳಿಕೆ ಪಡೀತಾರೋ, ಜ್ಞಾನವನ್ನು ಪಡೀತಾರೋ ಅವರು ತನ್ನ ಜೀವನವನ್ನು ಉತ್ತಮ ರೀತಿಯಲ್ಲಿ ಮಾಡಲಿಕ್ಕೆ ಆಗತ್ತೆ. ಹಾಗಾಗಿ ಯಾವತ್ತು ನಾವು ಜ್ಞಾನ ಪಡೆಯಲ್ವೋ, ಮನುಷ್ಯನಿಗೆ ಭಯದ ಮೂಲ ಯಾವುದಂದರೆ ನಿಮಗೆ ಗೊತ್ತಿದೆ, ಭಕ್ತಿಯ ಮೂಲ ಭಯ ಅಂತ ಹೇಳ್ತೀವಿ. ಭಕ್ತಿ ಯಾಕೆ ಬರುತ್ತೆ? ಭಯ. ಭಯ ಯಾಕೆ ಬರುತ್ತೆ? ಅಜ್ಞಾನ. ಅಜ್ಞಾನದ ತಿಳುವಳಿಕೆ ಇರದಿರ್ತಕ್ಕಂಥದ್ದು. ಹಾಗಾಗಿ ಮನುಷ್ಯರು ಈ ಭೂಮಿ ಮೇಲೆ ನನಗೆ ತಿಳಿದ ಮಟ್ಟಿಗೆ ತನ್ನ ತಾಯಿ ತಂದೆಗಿಂತ ದೊಡ್ಡ ದೇವರು ಈ ಭೂಮಿ ಮೇಲೆ ನೀವು ಅಂದುಕೊಂಡಿರ್ತಕ್ಕಂಥ ನಾವೇನು ನಾಮಗಳಿಟ್ಕೊಂಡು ವಿಭೂತಿಗಳಿಟ್ಕೊಂಡು, ದಯವಿಟ್ಟು ಯಾರು ಅನ್ಯತಾ ಭಾವಿಸಬೇಡಿ. ನಿಮಗೆ ಒಂದು ತಿಂಗಳ ಟೈಮ್ ಕೊಡ್ತೀನಿ, ಯೋಚನೆ ಮಾಡಿ ನನಗೆ ಕಾಲ್ ಮಾಡಿ ನನ್ನ ನಂಬರ್ ಕೊಡಬೇಕಾದ್ರೆ ಕೊಡ್ತೇನೆ. ಹೌದು, ನೀವು ಹೇಳಿದ ತಪ್ಪು ಅಂತ. ಯಾವುದು ಏನೂ ಕೊಡೋದಿಲ್ಲ. ನೀವು ವಿಭೂತಿ ಇಟ್ಕೊಂಡು ಭಕ್ತಿ ಇಟ್ಕೊಂಡು ಯಾವಾಗಲೂ ಯಾವುದೋ ಒಂದು ದೇವರು, ನಾನು ಯಾವುದು ಅಂತ ಹೇಳೋದಿಲ್ಲ, ಇಟ್ಕೊಂಡು ನನ್ನ ಪಾಸ್ ಮಾಡು, ಫಸ್ಟ್ ಕ್ಲಾಸ್ ಕೊಡು, ರ್ಯಾಂಕ್ ಕೊಡು ಅಂದರೆ ಕೊಡೋದಿಲ್ಲ. ಯಾರು ಒಂದು ತನ್ನ ಇತಿಮಿತಿಗಳಿಗೆ ತನ್ನ ಜ್ಞಾನಕ್ಕೆ ತಕ್ಕಂತೆ ನಾನು ಹೀಗೆ ಆಗಬೇಕು ಅಂತ ನಿರ್ಧಾರ ಮಾಡಿ ಡೇ ನೈಟ್ ರಾತ್ರಿ ಹಗಲು ಪರಿಶ್ರಮದಿಂದ ಸತತ ಪ್ರಯತ್ನ ಮಾಡ್ತಾರೋ ಅವರು ಏನು ಬೇಕಾದರೂ ಸಾಧನೆ ಮಾಡ್ಬೋದು. ನಮ್ಮ ಕಣ್ಣು ಮುಂದೆ ಇರ್ತಕ್ಕ ನಿದರ್ಶನ.
ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತ ಹೇಳ್ತೇವೆ, ಕನ್ನಡದಲ್ಲಿ ಕೇಂದ್ರ ಲೋಕ ಸೇವಾ ಆಯೋಗ ಅಂತ. ಇವಾಗ ಏನೇನು ಬರ್ತಾರೆ, ಈ IAS ಆಗಿರಲಿ, IPS ಆಗಿರಲಿ, ಸೆಂಟ್ರಲ್ ಗೌರ್ಮೆಂಟ್ ಸರ್ವಿಸಸ್ ಏನೇನಿದೆ, ಈ ಎಲ್ಲ ಪೋಸ್ಟ್ಗಳಿಗೆ ಈ ಆಯೋಗ ಎಕ್ಸಾಮ್ ನಡೆಸುತ್ತೆ, ಪ್ರತಿ ವರ್ಷ ನಡೆಸುತ್ತೆ, ಸರಿನಾ? ಸರಿ ಸುಮಾರು ಈ ಎಕ್ಸಾಮ್ಗೆ 10 ಲಕ್ಷ ಜನ ಅಪ್ಲೈ ಮಾಡ್ತಾರೆ. 10 ಲಕ್ಷ ಜನದಲ್ಲಿ ಓನ್ಲಿ 1000 ರ್ಯಾಂಕ್ ಬರುತ್ತೆ, ಆಯ್ತಾ? ಅದರಲ್ಲಿ 180 IAS ಪೋಸ್ಟ್ಗಳಿರುತ್ತೆ. ಈ ಬಾರಿ ನನಗೆ IAS ಅಥವಾ IPS ಸಿಗೋ ಚಾನ್ಸಸ್ ಇದೆ. ಯಾವ್ದು ಸಿಗುತ್ತೆ ಅಂತ ಇನ್ನೂ ಎಲ್ಲ ಸರ್ವಿಸ್ ಅಲಾಟ್ ಆಗಿಲ್ಲ, ಬಟ್ ಇನ್ನೊಂದು ಒಂದು ತಿಂಗಳಲ್ಲಿ ಗೊತ್ತಾಗುತ್ತೆ ಯಾವ್ದು ಸಿಗುತ್ತೆ ಅಂತ. IPS ಸಿಗುತ್ತೆ ಮತ್ತೆ ಬರೆಯೋ ಪ್ಲ್ಯಾನ್ಸ್ ಇದೆ ನನಗೆ, because ನನಗೆ IAS ಆಗಬೇಕು ಅಂತಿರೋದ್ರಿಂದ ಮತ್ತೆ ಬೇಕು ಅಂದರೆ ಎಕ್ಸಾಮ್ ಬರೆಯೋ ಅಂತ ಯೋಚನೆ ಕೂಡ ಇದೆ. ಈ ಎಕ್ಸಾಮ್ ಬಗ್ಗೆ ಕೆಲವೊಂದು ಯೋಚನೆ ಇರುತ್ತೆ. ಏನು ಇದು, ಚೆನ್ನಾಗಿ ಇಂಜಿನಿಯರಿಂಗ್ ಓದ್ದವ್ರೆ, ಮೆಡಿಕಲ್ ಓದ್ದವ್ರೆ, ಜಾಸ್ತಿ ಒಳ್ಳೆ ಕಾಲೇಜಲ್ಲಿ ಓದ್ದವರೇ ಮಾಡಬೇಕು ಅಂತ ಒಂದು ಕಲ್ಪನೆ ಇರುತ್ತೆ. ಬಟ್ ಅದು ಅವೇನು ಬೇಕಾಗಿಲ್ಲ ಈ ಎಕ್ಸಾಮ್ಗೆ. ಯಾವುದೇ ಗ್ರ್ಯಾಜುಯೇಷನ್ ಆಗಿರಲಿ, ಜಸ್ಟ್ ಗ್ರ್ಯಾಜುಯೇಟ್ ಆಗಿರಬೇಕು ಈ ಎಕ್ಸಾಮ್ಗೆ ಅಪ್ಲೈ ಮಾಡೋದಕ್ಕೆ. ಎಲಿಜಿಬಿಲಿಟಿ ಯಾವುದಾದ್ರೂ ಮಾಡಬಹುದು, ನಿಮ್ಮ ಇಂಟ್ರೆಸ್ಟ್ ಇರುವಂಥ ಫೀಲ್ಡಲ್ಲಿ ಯಾವುದೇ ಮಾಡಿ ಈ ಎಕ್ಸಾಮ್ಗೆ ಪ್ರಿಪೇರ್ ಆಗಬಹುದು. ಜಾಸ್ತಿ ಬುದ್ಧಿವಂತರೇ ಆಗಿರಬೇಕು, ರ್ಯಾಂಕ್ ಹೋಲ್ಡರ್ಸೇ ಆಗಿರಬೇಕು, ಇವರೇ ಅಪ್ಲೈ ಮಾಡಬೇಕು ಅಂತ ಏನು ಯಾವುದೂ ಆ ಥರ ಇಲ್ಲ. ಬಟ್ ಈ ಎಕ್ಸಾಮ್ಗೆ ಕೆಲವೊಂದು ಮುಖ್ಯ ಕ್ವಾಲಿಟೀಸ್ ಅಟ್ಲೀಸ್ಟ್ ಬೇಕಾಗುತ್ತೆ. ಏನು ಅಂದರೆ ಸತತ ಪ್ರಯತ್ನ ಇರಬೇಕು, ಹಾರ್ಡ್ ವರ್ಕ್ ಇರಬೇಕು. ಆ್ಯಂಡ್ ಈ ಎಕ್ಸಾಮಲ್ಲಿ ಸಕ್ಸಸ್ಗಿನ್ನ ಫೇಲ್ಯೂರ್ಸೇ ಜಾಸ್ತಿ ಕಾಣ್ತೇವೆ. ನಾನು 4 ವರ್ಷದಲ್ಲಿ ಇದು ಫಸ್ಟ್ ಸಕ್ಸಸ್. ನಾನು ಆಲ್ಮೋಸ್ಟ್ ಒಂದು 4-5 ಬಾರಿ ನಾನು ಬರೀ ಸೋಲನ್ನೇ ಕಂಡಿದ್ದೇನೆ. ಬಟ್ ಪ್ರತಿಯೊಂದು ಸೋಲುನು ಏನಾಗಬೇಕು ಅಂದರೆ ಇನ್ಸ್ಪಿರೇಷನ್ ಆಗಿ, ಮೋಟಿವೇಶನ್ ಆಗಿ ತಗೊಂಡು ಛಲ ಬಿಡದೆ ಮಾಡಿದ್ರೆ ಸಕ್ಸಸ್ ಖಂಡಿತ ಅಂತ ಮೇ ಬಿ ನಾನೇ ಉದಾಹರಣೆ ಅನಿಸುತ್ತೆ ಇದಕ್ಕೆ. ಸೊ ಏನು ಹೇಳಕ್ಕೆ ಇಷ್ಟ ಬೀಳ್ತೀನಿ ಅಂದರೆ, dream big and work harder. ಪ್ರಯತ್ನ ಇದ್ದರೆ ಯಾವುದು ಅಸಾಧ್ಯ ಅಲ್ಲ, ಸಾಧನೆಗೆ ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ. ಆ್ಯಂಡ್ ಇದು ಯಾರು ಬೇಕಾದರೂ ಮಾಡಬಹುದು. ಬಟ್ ಇದಕ್ಕಿಂತ ಮುಂಚೆ ಏನು ಮಾಡಬೇಕು ಅಂದರೆ ಒಳ್ಳೆ ಮನುಷ್ಯನಾಗಬೇಕು. ಇದು ಎಕ್ಸಾಮ್ ಪಾಸ್ ಆಗೋಂಥದ್ದು, ಮಾರ್ಕ್ಸ್ ತೆಗೆಯೋಂಥದ್ದು ಎಲ್ಲರೂ ಆಗ್ತಾರೆ, ಬಟ್ ಒಳ್ಳೆ ಮನುಷ್ಯನಾಗಬೇಕು. ಆ್ಯಂಡ್ ನಮ್ಮ ಕೈಯಲ್ಲಿ ಆದಷ್ಟು ಸಹಾಯನ ಮಾಡಬೇಕಾಗತ್ತೆ. ಒಬ್ಬೊಬ್ಬರು ಒಂದೊಂದು ಸರ್ವಿಸ್ಗೆ ಹೋಗ್ಬೋದು, ಬೇರೆ ಯಾರು ಮೇ ಬಿ ಇಂಜಿನಿಯರಿಂಗಲ್ಲೇ ಕಂಟಿನ್ಯೂ ಮಾಡ್ಬೋದು, ಟೀಚರ್ ಆಗಬಹುದು, ಲಾಯರ್ ಆಗಬಹುದು, ಯಾವುದೇ ಆಗಲಿ, ಯಾವುದೇ ಕಾರ್ಯನ ತಗೊಂಡ್ರು, ಯಾವುದೇ ಕೆಲಸದಲ್ಲಿ ತೊಡ್ಕೊಂಡ್ರು ನಿಷ್ಠೆಯಿಂದ ಕೆಲಸ ಮಾಡಬೇಕು. ಆ್ಯಂಡ್ ನಮಗೆ ಏನೇ ಆದ್ರೂ ನಮ್ಮ ಸಕ್ಸಸ್ಗೆ ಕಾರಣ ತಂದೆ ತಾಯಿ, ಪೋಷಕರು ಪ್ಲಸ್ ಗುರುಗಳು ಕಾರಣರಾಗಿರ್ತಾರೆ. ಸೊ ಅವರನ್ನ ಯಾವತ್ತೂ ಗೌರವದಿಂದ ಕಾಣಬೇಕಾಗತ್ತೆ. ಆ್ಯಂಡ್ ಈ ಕೊನೆ ನಾನೊಂದು ರಾಜ್ಕುಮಾರ್ದು ಒಂದು ಹಾಡಿದೆ, ಅದನ್ನಿಂದ ಎಂಡ್ ಮಾಡಕ್ಕೆ ಇಷ್ಟ ಬೀಳ್ತೀನಿ. ಆಗದು ಎಂದು ಕೈಲಾಗದು ಎಂದು ಕೈಕೊಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಮನಸ್ಸೊಂದಿದ್ದರೆ ಮಾರ್ಗವೂ ಉಂಟು, ಕೆಚ್ಚದೆ ಇರಬೇಕೆಂದೆಂದು, ಕೆಚ್ಚದೆ ಇರಬೇಕೆಂದೆಂದು. ಏನೇ ಆಗಲಿ ಛಲದಿಂದ ಗುರಿ ಸಾಧಿಸೋವರೆಗೂ ನಿಲ್ಲಬಾರದು. Thank you.